Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಈ ಹಸಿಕಾಳು ಸೀಸನ್ ಬಂದರೆ ಯಾರಾದರೂ ಸರಿ ಹಸಿಕಾಳು ಸಾಂಬಾರನ್ನ ಮಾಡೇ ಮಾಡ್ತಾರೆ, ಬೇಳೆನ ಮರ್ತೇ ಬಿಡ್ತಾರೆ. ಅದರಲ್ಲೂ ಈ ಅಲಸಂದೆ ಕಾಳು, ತೊಗರಿ ಕಾಳು ಮತ್ತು ಅವರೆಕಾಳು ಎಲ್ಲ ಒಂದೇ ಸೀಸನಲ್ಲಿ ಬಂದುಬಿಡುತ್ತೆ. ವೆರೈಟಿ ವೆರೈಟಿಯಾಗಿ ನಾವು 3 ತಿಂಗಳುಗಳ ಕಾಲ ಹಸಿ ಕಾಳಿನ ಸಾಂಬಾರು ತಿನ್ಬೋದು. ಅದರಲ್ಲೂ ಹಸಿ ಕಾಳು ಹುಳಿ ವರ್ಷಕ್ಕೊಂದೇ ಸರಿ ಮಾಡೋಕ್ಕಾಗೋದು, ಬೇರೆ ಟೈಮಲ್ಲೂ ಸಿಗುತ್ತೆ. ಆದರೆ ಸೀಸನಲ್ಲಿ ಸಿಗುವಂತಹ ರುಚಿ ಬೇರೆ ಟೈಮಲ್ಲಿ ಸಿಗೋ ಕಾಳಲ್ಲಿ ಇರೋದಿಲ್ಲ. ಈ ಹಸಿಕಾಳು ಅಂದರೆ ಹಲಸಂದೆ ಹುಳಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬಿಡಿಸಿರುವಂತಹ ಹಲಸಂದೆ ಕಾಳು, ಹಾಗೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿ, 2 ಟೊಮೆಟೊ, ಹುಳಿ ಟೊಮೆಟೊ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಹೆಬ್ಬೆಟ್ಟು ಗಾತ್ರದ ಹುಣಸೆ ಹಣ್ಣು ಹುಳಿಯಾಗಿರೋದ್ರಿಂದ, ಮತ್ತು ಸಾಂಬಾರು ಪೌಡರು, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ. ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಹಾಗೆ ಕರಿಬೇವು ಸೊಪ್ಪು. ತರಕಾರಿ ಅಂತ ಬಳಸೋದಾದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಮಾತ್ರ ಹಾಕಬೇಕು ಹುಳಿ ಸಾರಿಗೆ. ಬೇರೆ ತರಕಾರಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹೀಗೆ ಒಂದು ಮಿಕ್ಸಿ ತುರಿದಿಟ್ಟಿರುವಂತಹ ತೆಂಗಿನ ತುರಿ ಹಾಕ್ಕೊಂಡು ಮೊದಲಿಗೆ ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ಅದಾದ ನಂತರ ಹುಣಸೆಹಣ್ಣು ಹಾಗೆ ಸಾಂಬಾರು ಪೌಡರ್ ಅಂದರೆ ಬೇಳೆ ಸಾಂಬಾರು ಪೌಡರ್, ಕಟ್ ಮಾಡ್ಕೊಂಡಿರುವಂತಹ 2 ಟೊಮೆಟೊ, ಹಾಗೆ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಇದಿಷ್ಟಿದ್ರೆ ಸಾಕು. ಈಗ ಇದನ್ನು ಕೂಡ ನೈಸಾಗಿ ರುಬ್ಕೊಳ್ಳೋಣ. ರುಬ್ಬಿರೋದಕ್ಕೆ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪು ಸೇರಿಕೊಂಡು ಇನ್ನು ಸ್ವಲ್ಪ ರುಬ್ಕೊಳ್ಳೋಣ. ನೋಡಿ, ಈ ಅದಕ್ಕಿದ್ರೆ ಮಸಾಲೆ ಸಾಕಾಗುತ್ತೆ. ಈಗ ತರಕಾರಿ ಬಳಸೋದಾದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಮಾತ್ರ ಹಾಕಿದ್ರೆ ಹುಳಿ ಸಾರಿಗೆ ತುಂಬ ಟೇಸ್ಟಾಗಿರುತ್ತೆ. ಹೀಗೆ 1 ಇಂಚ್ ಇಷ್ಟು ದಪ್ಪಕ್ಕೆ ಕಟ್ ಮಾಡ್ಕೋಬೇಕು. ಈಗ ಒಗ್ಗರಣೆಗೆಲ್ಲ ರೆಡಿಯಾಗಿದೆ. ಟೊಮೆಟೊ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ, ಕರಿಬೇವು. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡ್ದಾದ್ಮೇಲೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿ ಹಾಗೂ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ ಎಣ್ಣೆಯಲ್ಲಿ. ಸ್ವಲ್ಪ ಕೆಂಪಗಾದ ನಂತರ ರುಬ್ಕೊಂಡಿರುವಂತಹ ಮಸಾಲೆನ ಈಗ ನಾವು ಸೇರಿಸ್ಕೊಳ್ಳೋಣ. ಇಷ್ಟು ಕೆಂಪಗಾದರೆ ಸಾಕು. ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಂಡಿದ್ರೆ ಸಾರಲ್ಲಿ ಹಾಗೆ ಸಿಗುತ್ತೆ. ನೋಡಿ, ಈಗ ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಉಳಿದಿರೋ ಮಸಾಲೆದೆಲ್ಲ ತೊಳೆದು ಇದಕ್ಕೆ ಸೇರಿಸ್ಕೊಳ್ಳೋಣ.
ಈ ಹಂತದಲ್ಲೇ ನಮಗೆ ಎಷ್ಟು ಬೇಕು ನೀರು, ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳೋಣ. ನೋಡಿ, ಈ ಹಂತಕ್ಕಾದರೆ ಸಾಕು. ಇಷ್ಟು ಇಷ್ಟು ಗಟ್ಟಿ ಇದ್ದರೆ ಸಾಕಾಗುತ್ತೆ. ಈಗ ತೊಳೆದಿಟ್ಟಿರುವಂತಹ ಕಾಳು ಹಾಗೆ ಕಟ್ ಮಾಡ್ಕೊಂಡಿರುವಂತಹ ತರಕಾರಿಗಳನ್ನ ಇವಾಗ ಸೇರಿಸ್ಕೊಳ್ಳೋಣ. ಇದು ಒಗ್ಗರಣೆಗೆ ಹಾಕೋಬಾರ್ದು ತರಕಾರಿ. ಈ ರೀತಿ ಹಾಕಿದ್ರೆ ಬದನೆಕಾಯಿ ಸಾಫ್ಟಾಗಿರೋದ್ರಿಂದ ಎಣ್ಣೆನಲ್ಲೂ ಹುರಿದು ಆಮೇಲೆ ಬೇಯಿಸಿದ್ರೆ ಇನ್ನೂ ಬೆಂದೋಗ್ಬಿಡುತ್ತೆ. ಹಾಗಾಗಿ ಈ ಹಂತದಲ್ಲಿ ನಾವು ಕಾಳು ಮತ್ತು ತರಕಾರಿನ ಸೇರಿಸ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಅಥವಾ ಎರಡು ವಿಷಲ್ ಆದರೆ ಸಾಕಾಗುತ್ತೆ, ತುಂಬ ಬೇಡ. ಇದು ಹಸಿ ಕಾಳಾಗಿರೋದ್ರಿಂದ ಬೇಗನೆ ಬೇಯುತ್ತೆ. ಹೊಸ ಕುಕ್ಕರ್ಗಳಾದರೆ ಒಂದೇ ವಿಷಲ್ಗೆ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಹಳೆ ಕುಕ್ಕರ್ ಆದರೆ ಎರಡು ವಿಷಲ್ ಆದರೆ ಸಾಕಾಗುತ್ತೆ. ನೋಡಿ, ಎಲ್ಲ ಕರೆಕ್ಟಾಗಿದೆ. ಈ ಅದಕ್ಕಾದರೆ ಸಾಕು. ಇದು ಟಿಪ್ಸ್ ಅಂತಲೇ ಹೇಳ್ಬೋದು. ಬಟ್ಟೆನ ಈ ರೀತಿ ತೇವದ ಬಟ್ಟೆನ ವಿಷಲ್ ಹಾಕೋದ್ರ ಸುತ್ತ ಈ ರೀತಿ ತೆಕ್ಕೆ ಥರ ಮಾಡಿ ಹಾಕಿ ವಿಷಲ್ ಹಾಕಿದ್ರೆ ಬೈ ಚಾನ್ಸ್ ಎಗರುತ್ತದೆ ಸಾಂಬಾರು ಅಂತ ಹೇಳಿದ್ರು ನೋಡಿ ಏನು ಎಗರಿರೋದಿಲ್ಲ. ಎಗರಿದ್ರು ಗೋಡೆಗೆ ಅಥವಾ ಬೇರೆದಕ್ಕೆಲ್ಲ ಹಾರೋದಿಲ್ಲ. ಈಗ ಎರಡು ವಿಷಲ್ ಕೂಗ್ಸಿದ್ದೀನಿ ನಾನು. ನೋಡಿ, ಕರೆಕ್ಟಾಗಿ ಕಾಳು ಇದೇ ಗಟ್ಟಿ ಈ ಇಷ್ಟ ಆದರೆ ಸಾಕಾಗುತ್ತೆ. ಈ ರೀತಿ ಸೀಸನ್ನಲ್ಲಿ ಸಿಗುವಂತಹ ಹಸಿ ಕಾಳನ್ನ ಬಳಸ್ಕೊಂಡು ಹುಳಿ ಮಾಡ್ಕೋಬೋದು. ಸೇಮ್ ಇದೇ ಮೆಥಡಲ್ಲಿ ನಾವು ತೊಗರಿ ಕಾಳು ಹಾಗೆ ಅವರೆಕಾಳನ್ನು, ಕಾಳು ಮಾತ್ರ ಚೇಂಜ್ ಆಗಿರುತ್ತೆ. ಇದಕ್ಕೆ ಹಾಕೋ ಮಸಾಲೆ ಇರ್ಬೋದು, ತರಕಾರಿ ಇರ್ಬೋದು, ಮೆಥಡ್ ಆಗಿರ್ಬೋದು, ಎಲ್ಲ ಸೇಮ್ ಒಂದೇ ರೀತಿ ಇರುತ್ತೆ. ಕಾಳು ಮಾತ್ರ ಚೇಂಜ್ ಮಾಡ್ಕೋಬೋದು. ಈ ರೀತಿ ಹಲಸಂದೆ ಕಾಳು ಹುಳಿ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಮುದ್ದೆಗೆ, ಅನ್ನಕ್ಕೆ ತಿನ್ಬೋದು, ತುಂಬ ರುಚಿಕರವಾಗಿರ್ತದೆ. ಈಗ ಹಲಸಂದೆ ಕಾಳು ಹುಳಿ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಇತರರಿಗೂ ಶೇರ್ ಮಾಡಿ. ಯಾರಾದರೂ ಮೊದಲು ನೋಡ್ತಿದ್ರೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ.